ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ಈಗ ಮುಳಬಾಗಲು ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ವತಿಯಿಂದ ಗ್ರಾಮ ಲೆಕ್ಕಿಗರುಗಳು ಸಮಸ್ಯೆಗಳೇನಿದೆ ಎಂಬುದರ ಬಗ್ಗೆ, ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಸಚಿವರಿಗೆ ಹಾಗೂ ಸರ್ಕಾರಕ್ಕೆ ಮನವಿ ಕೊಡಬೇಕು ಅಂತ ಈಗ ಮನವಿ ಕೊಟ್ಟಿದ್ದೀರಾ. ನಿಮ್ಮ ಬೇಡಿಕೆಗಳು ಏನಿದೆಯಾ, ನಿಮಗೆ ಯಾವ ಈಗ ಎಲ್ಲ ಈಗ ಬಂದು ಯಾವುದೇ ಕೆಲಸ ಮಾಡಬೇಕಂದ್ರೂ ಮೊಬೈಲಲ್ಲೇ ಮಾಡಬೇಕಾಗತ್ತೆ, ಲ್ಯಾಪ್ಟಾಪಲ್ಲೇ ಮಾಡಬೇಕು, ಸಿಸ್ಟಮಲ್ಲೇ ಮಾಡಬೇಕಾಗತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ನೀವು ಅದನ್ನು ಕೇಳಿದ್ದೀರಾ, ನಮಗೆ ಲ್ಯಾಪ್ಟಾಪ್ ಕೊಡಬೇಕು, ಮೊಬೈಲ್ ಕೊಡಬೇಕು ಕೇಳಿದ್ದೀರಾ. ತಿರುಗಿ ಈಗ ಯಾರಾದರೂ ನಮ್ಮ ಸರ್ಕಾರಿ ನೌಕರರು ಸತ್ತೋಗ್ಬಿಟ್ರೆ ಅವ್ರಿಗೆ ಇಪ್ಪತ್ತೈದು ಲಕ್ಷ ದುಡ್ಡು ಕೊಡಬೇಕು. ಈಗ ಐದು ಸಾವಿರ ಏನೋ ಕೊಡ್ತಾ ಇದ್ದಾರೆ, ಅದಕ್ಕೆ ಇಪ್ಪತ್ತೈದು ಸಾವಿರ ಕೊಡಬೇಕು ಅಂತ ಬೇಡಿಕೆ ಇದೆ. ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ ನನಗೆ ಗ್ರಾಮ ಲೆಕ್ಕಿಗರ ಕ್ವಾರ್ಟರ್ಸ್ಗಳು ಯಾವುದೂ ಇಲ್ಲ, ಹೆಡ್ ಕ್ವಾರ್ಟರ್ ಇರಬೇಕು ಅಂತ ಹೇಳ್ಬಿಟ್ಟು ನೀವು ಕೇಳ್ತಾ ಇದ್ರಿ, ಅದು ಕೊಡಬೇಕು ಅಂತ. ನಿಮ್ದು ಏನೇ ಸಮಸ್ಯೆ ಇರಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀರಾ. ಇದನ್ನು ನೀವು ಕೊಟ್ಟಿರುವ ಈಗ ನಿಮ್ಮ ಮೆಮೊರಾಂಡಮನ್ನು ನಾವು ಈಗಲೇ ಸರ್ಕಾರ ಗಮನಕ್ಕೆ, ಸರ್ಕಾರ ಮಟ್ಟಕ್ಕೆ ಹೋಗೋಕ್ಕೆ ಈಗಲೇ ನಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಜಿಲ್ಲಾ ಕಚೇರಿಗೆ ಈಗಲೇ ನಮ್ಮ ಕಚೇರಿಯಿಂದ ಕಳಿಸ್ಕೊಡ್ತೀವಿ. ನಿಮ್ಮ ಈಡೇರಿಕೆಗಳು ಏನು ಕೇಳ್ತಾ ಇದ್ದೀರಾ, ಬೇಡಿಕೆಗಳನ್ನು ಇದು ಈಡೇರಲಿ ಅಂತ ನಾವು ನಿಮಗೆ ಸಹಕರಿಸುತ್ತಾ ಈಗಲೇ ನಮ್ಮ ಈ ಮೆಮೊರಾಂಡಮನ್ನು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತೀವಿ.